ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ANDAGATI NAKKALALLA ಹಾಲ್ ಬೆಳುದಿಂಗಳ ಚೆಲ್ಲಿ ಅನ್ನುವ ಕವಿತೆ. ಅಂದಗಾತಿ ನಕ್ಕಳಲ್ಲ ಹಾಲ್ ಬೆಳುದಿಂಗಳ ಚೆಲ್ಲಿ, ಆನಂದದಿ ಬಿರಿದ ಮೊಗ್ಗು ಸೆರೆ ಹಿಡಿದಿದೆ ಕಣ್ಣಲ್ಲಿ, ಮೇಲೇರಿದ ಕೆನ್ನೆ ಸೇಬು ಜೇನ ಜೊನ್ನೆ ತುಟಿಯಲಿ, ಕಣ್ಣವೆಗಳು ಮಧುವುಂಡಿವೆ ಆಸೆಯು ಬೆಳಕಲ್ಲಿ. ಅಂದಗಾತಿ ನಕ್ಕಳಲ್ಲ ಹಾಲ್ ಬೆಳುದಿಂಗಳ ಚೆಲ್ಲಿ, ಆನಂದದಿ ಬಿರಿದ ಮೊಗ್ಗು ಸೆರೆ ಹಿಡಿದಿದೆ ಕಣ್ಣಲ್ಲಿ, ಮೇಲೇರಿದ ಕೆನ್ನೆ ಸೇಬು ಜೇನ ಜೊನ್ನೆ ತುಟಿಯಲ್ಲಿ, ಕಣ್ಣವೆಗಳು ಮಧುವುಂಡಿವೆ ಆಸೆಯು ಬೆಳಕಲ್ಲಿ. ಮುತ್ತಿಡುತ್ತಿದೆ ಮುಂಗುರುಳು ಮುಗುದೆ ಆ ಮೊಗಕ್ಕೆ, ಮತ್ತೆ ಮತ್ತೆ ಕಿರುಬೆರಳು ಸರಿಸುತ್ತಿದೆ ಹಿಂದಕ್ಕೆ, ಸಂಭ್ರಮದ ನಗೆಗಡಲಲ್ಲಿ ತೇಲುತ್ತಿಹುದೆ ಮನಸ್ಸು, ಸದಾ ಹೀಗೆ ನಗೆ ಚಿಮ್ಮಲಿ ನನಗಿಷ್ಟು ಉಣಿಸು. ಮುತ್ತಿಡುತ್ತಿದೆ ಮುಂಗುರುಳು ಮುಗುದೆ ಆ ಮೊಗಕ್ಕೆ, ಮತ್ತೆ ಮತ್ತೆ ಕಿರುಬೆರಳು ಸರಿಸುತ್ತಿದೆ ಹಿಂದಕ್ಕೆ, ಸಂಭ್ರಮದ ನಗೆಗಡಲಲ್ಲಿ ತೇಲುತ್ತಿಹುದೆ ಮನಸ್ಸು, ಸದಾ ಹೀಗೆ ನಗೆ ಚಿಮ್ಮಲಿ ನನಗೆಷ್ಟು ಉಣಿಸು. ಅಂದಗಾತಿ ನಕ್ಕಳಲ್ಲ ಹಾಲ್ ಬೆಳುದಿಂಗಳ ಚೆಲ್ಲಿ, ಆನಂದದಿ ಬಿರಿದ ಮೊಗ್ಗು ಸೆರೆ ಹಿಡಿದೆ ಕಣ್ಣಲ್ಲಿ. ಮುತ್ತಿನ ಆ ಮೂಗುತಿಗೆ ಮಿಂಚುವ ಹೆಬ್ಬಯಕೆ, ಮುತ್ತ ನೊತ್ತಿ ಒಲುಮೆ ಬಿತ್ತಿ ಕರೆದಿದೆ ಸಗ್ಗಕ್ಕೆ, ಮಾಸದಿಹ ಮಧುರತೆಯು ಮನವನಾವರಿಸಿದೆ, ಮಾಂದಳಿರಲಿ ಕುಹಿಯೆನುವ ಕೋಗಿಲೆ ಹಾಡಿದೆ. ಮುತ್ತಿನ ಆ ಮೂಗುತಿಗೆ ಮಿಂಚುವ ಹೆಬ್ಬಯಕೆ, ಮುತ್ತ ನೊತ್ತಿ ಒಲುಮೆ ಬಿತ್ತಿ ಕರೆದಿದೆ ಸಗ್ಗಕ್ಕೆ, ಮಾಸದಿಹ ಮಧುರತೆಯು ಮನವನಾವರಿಸಿದೆ, ಮಾಂದಳಿರಲಿ ಕುಹಿಯೆನುವ ಕೋಗಿಲೆ ಹಾಡಿದೆ. ಅಂದಗಾತಿ ನಕ್ಕಳಲ್ಲ ಹಾಲ್ ಬೆಳುದಿಂಗಳ ಚೆಲ್ಲಿ, ಆನಂದದಿ ಬಿರಿದ ಮೊಗ್ಗು ಸೆರೆ ಹಿಡಿದಿಹೆ ಕಣ್ಣಲ್ಲಿ, ಮೇಲೇರಿದ ಕೆನ್ನೆ ಸೇಬು ಜೇನ ಜೊನ್ನೆ ತುಟಿಯಲ್ಲಿ, ಕಣ್ಣವೆಗಳು ಮಧುಹುಂಡಿವೆ ಆಸೆಯು ಬೆಳಕಲ್ಲಿ, ಅಂದಗಾತಿ ನಕ್ಕಳಲ್ಲ ಬೆಳುದಿಂಗಳ ಚೆಲ್ಲಿ. ಇಂಥದೊಂದು ನಗೆಯಿಂದ ಗೆಲ್ಲಬಹುದು ವಿಶ್ವವ, ಕಷ್ಟ ಕರಗಿ ಹೋಗುವುದು ತಂದು ಸುರಿದು ವೈಭವ, ಮಲ್ಲಿಗೆಯೇ ಮಂದಾರವೇ ಮಹತ್ತರತೆ ಈ ನಗೆ, ಮಕಮಲ್ಲಿನ ಎದೆ ಹಾಸಿದೆ ಮೀಸಲಿಟ್ಟು ನಿನಗೆ. ಇಂಥದೊಂದು ನಗೆಯಿಂದ ಗೆಲ್ಲಬಹುದು ವಿಶ್ವವ, ಕಷ್ಟ ಕರಗಿ ಹೋಗುವುದು ತಂದು ಸುರಿದು ವೈಭವ, ಮಲ್ಲಿಗೆಯೇ ಮಂದಾರವೇ ಮಹತ್ತರತೆ ಈ ನಗೆ, ಮಕಮಲ್ಲಿನ ಎದೆ ಹಾಸಿದೆ ಮೀಸಲಿಟ್ಟು ನಿನಗೆ, ಮಕಮಲ್ಲಿನ ಎದೆ ಹಾಸಿದೆ ಮೀಸಲಿಟ್ಟು ನಿನಗೆ.
ಅಂದಗಾತಿ ನಕ್ಕಳಲ್ಲ ಹಾಲ್ ಬೆಳುದಿಂಗಳ ಚೆಲ್ಲಿ, ಆನಂದದಿ ಬಿರಿದ ಮೊಗ್ಗು ಸೆರೆ ಹಿಡಿದಿದೆ ಕಣ್ಣಲ್ಲಿ, ಮೇಲೇರಿದ ಕೆನ್ನೆ ಸೇಬು ಜೇನ ಜೊನ್ನೆ ತುಟಿಯಲ್ಲಿ, ಕಣ್ಣವೆಗಳು ಮಧು ಉಂಡಿವೆ ಆಸೆಯು ಬೆಳಕಲ್ಲಿ, ಕಣ್ಣವೆಗಳು ಮಧುವಿಂಡಿವೆ ಆಸೆಯು ಬೆಳಕಲ್ಲಿ, ಅಂದಗಾತಿ ನಕ್ಕಳಲ್ಲ ಹಾಲ್ ಬೆಳುದಿಂಗಳು ಚೆಲ್ಲಿ, ಆನಂದದಿ ಬಿರಿದ ಮೊಗ್ಗು ಸೆರೆ ಹಿಡಿದಿದೆ ಕಣ್ಣಲ್ಲಿ. ನಮಸ್ಕಾರ.